ಗೊತ್ತಿಲ್ಲ, ಮೈಕೈ ತುಂಬ ನೋವ್ತಿದೆ ಮತ್ತು ತಲೆನೋವು ಸುತ್ತಕ್ಕೆ ನೋವ್ತಿದೆ ಗೈಸ್. ನೋಡಿ ಗೈಸ್, ಸುಮ್ಮನೆ ನಾಚ್ಲತ್ತಾಳ ನೋಡ್ರಿ. ಆಕಿನ ಬೊಗಣಿ ನೋಡಿ ಗೈಸ್, ಚಾ ಬೊಗಣಿದಾಗ ಹಾಕ್ಯಾಳ ನೋಡ್ರಿ ಅಕ್ಕಿ. ಇನ್ನೇನು ಮೊದ್ಲೇ ಕೂತಾಳ ಊಟ, ಇವತ್ತು ಮೊದ್ಲೇ ಕೂತಾಳ ನೋಡಿ guys. Hi, welcome back to my YouTube channel Brunda blogs Vijayapur YouTube channel. ನೋಡಿ ಗೈಸ್, ಇವಾಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ನೋಡಿ ಗೈಸ್, ಬೆಳಗ್ಗೆ ಹಿಡಿದು ಮನೆ ಸ್ವಚ್ಛ ಮಾಡಿ ಸಾಕಾಲತ್ತದ ನೋಡಿ ಗೈಸ್. ನಮ್ಮ ಅದ್ಭಿಕ್ಷ ನೋಡ್ರಿ ಹೇಗೆ ಮಾಡ್ಯಾನೆಲ್ಲ, ಒಟ್ಟು ತೆಗೆದು ಸ್ವಚ್ಛ ಇಟ್ಟು ಕಸ ಎಲ್ಲ ಹುಡುಗದ್ರು ನೋಡಿ ಗಾಯ್ಸ್. ನಮ್ಮ ಅದ್ಭಿಕ್ಷನ್ ಆಟ ನೋಡ್ರಿ, ಎಲ್ಲ ಹೆಂಗೆ ಹೋಗ್ದಾನೆ ಎಲ್ಲ ಕಡೆ ನೋಡ್ರಿ. ಹೊಲ್ಸ್ ಮಾಡ್ಯಾನ ಮನಿ ತೆಗೆದು ತೆಗೆದೆ ಸಾಕಲತ್ತದ ನೋಡ್ರಿ ಗಾಯ್ಸ್. ನನಗೆ ನಾನು ನಿಮ್ಗೊಂದು ತೋರಿಸ್ಬೇಕು ನಂದು ಟೆಡ್ಡಿ ಬೇರ್ ನೋಡಿ ಗಾಯ್ಸ್, ನನ್ನ ಫೇವ್ರೇಟ್ ಟೆಡ್ಡಿ ಬೇರ್ ನೋಡ್ರಿ ಗಾಯ್ಸ್. ನೋಡಿ ಗಾಯ್ಸ್, ಇಷ್ಟು ಜನ ನಾವು ಮನೆ ಸ್ವಚ್ಛ ಮಾಡೋ ಮುಂದೆ ಅಲ್ಲಿ ಮ್ಯಾಲೆ ಇಟ್ಟಿದ್ದೇವ್ರಿ ಗಾಯ್ಸ್. ಹಂಗಿದ್ರ ಅದಕ್ಕಲ್ಲಿ ಎಲ್ಲ ಭಾಳ ದೂಸಾಗಿತ್ತು, ಹೊಲಸೆಲ್ಲ ಕೂತಿತ್ತು. ಹಂಗಾಗಿ ನಿನ್ನೆ ಅದು ಮ್ಯಾಲಿನ ತಾಳು ತೊಗೊಂಡು ಎಲ್ಲ ದೋಸೆ ಎಲ್ಲ ಒರೆಸಿ ಮಾಡಿಕರೆ ಇಟ್ಟಿ ನೋಡಿ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಇವಾಗ ಸಾಯಂಕಾಲ ಆಗಿದೆ, ಟೈಮ್ ಅಂತ್ರ ಐದು ಗಂಟೆ ಆಗ್ಯದ ನೋಡಿ ಗಾಯ್ಸ್. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಮನ್ಕೊಂಡಾಕಿ ಇವಾಗ ಐದು ಗಂಟೆಗೆ ಎದ್ದಿ ನೋಡಿ. ಯಾಕೆ ಎಲ್ಲ ಫುಲ್ ನೋವು ಆಕತ್ತವ, ಹಾಗಾಗಿ ಸುಸ್ತಾಗಿತ್ತು. ಅದಕ್ಕಲ್ಲೇ ಒಂದು ಗಂಟೆಗೆ ಮನ್ಕೊಂಡಿದ್ದೆ. ಇವಾಗ ಎಚ್ಚರ ಆಗ್ಯದ ನೋಡಿ ಗಾಯ್ಸ್. ನನ್ಗೆ ಯಾಕಂಗೆ ಗೊತ್ತಿಲ್ಲ, ಮೈಕೈ ತುಂಬ ನೋವ್ತಿದೆ ಮತ್ತು ತಲೆನೋವು ಸುತ್ತಕ್ಕೆ ನೋವ್ತಿದ್ದೆ ಗಾಯ್ಸ್. ಬರ್ರಿ, ನಮ್ಮ ಅಕ್ಕ ಏನು ಮಾಡತ್ತಾರ ತೋರಿಸ್ತೀನಿ ನೋಡಿ ಗಾಯ್ಸ್. ನಮ್ಮ ಅಕ್ಕ ಹೊರಗಡೆ ಕೂತಿದ್ದಾಳೆ ನೋಡಿ ಗಾಯ್ಸ್, ಸುಮ್ಮನೆ ನಾಚ್ಲತ್ತಾಳ ನೋಡ್ರಿ. ಇವತ್ತು ಯಾಕೋ ನಾಚಿಕೆ ಬರತ್ತೆ. ಹಾಂ, ನಾಚತ್ತೆ ಅಕ್ಕ ಇವತ್ತು ಕ್ಯಾಮ್ರಾಕ. ಹ್ಞೂ ನೋಡಿ ಗಾಯ್ಸ್, ಸುಮ್ಮನೆ ನಾಚ್ಲತ್ತಾಳ. ಡೈಲಿ ತಾನೇ ಒಂದೊಂದು ಸಾರಿ ತಾನೇ ಬ್ಲಾಗ್ ಮಾಡ್ತಿಳ ಅಂದ ತಾನೇ ಹಿಡಿದು. ಇವತ್ತು ನೋಡ್ರಿ ಯಾಕೇನು ಗೊತ್ತಿಲ್ಲ ನಾಚಕತ್ತಾಳ ನೋಡಿ ಗಾಯ್ಸ್. ನಮ್ಮ ಮನೆಗಾಗಿತ್ತ ಮುಂಚೆನೆಲ್ಲ ಸ್ವಚ್ಛ ಮಾಡಿ ಇಟ್ಟು ಮನಗಿದ್ದೀನಿ ಗಾಯ್ಸ್. ನೋಡ್ರಿ ಇವಾಗ ಗ್ಯಾಸ್ ಕಟ್ಟಿ ಹೆಂಗೆ ಮಾಡಿದಾರೆ, ಎದ್ದು ಬರ ಎಷ್ಟೇ ಒಟ್ಟು ಇಟ್ಟು ಹೊಲ್ಸು ಮಾಡಿಬಿಟ್ಟಾರ ನೋಡಿ ಗಾಯ್ಸ್. ನೋಡಿ ಗಾಯ್ಸ್, ಬೆಳಗ್ಗೆನೆ ರೊಟ್ಟಿ ಮಾಡಿಟ್ಟಿದ್ದೀನಿ, ಸಜ್ಜೆ ರೊಟ್ಟಿ ಮಾಡಿ ಮಾಡಿ ನೋಡಿ ಗಾಯ್ಸ್. ಇವಾಗ ನಾನು ಇವಾಗಂದ್ರೆ ಬೆಳಗ್ಗೆ ಮಾಡಿ ನೋಡಿ ಗಾಯ್ಸ್, ಮಾಡಿಟ್ಟಿನ ರೊಟ್ಟಿ ಅಂತ ಅದಾವ, ಬರೇ ಪಲ್ಯ ಸಾಂಬಾರು ಮಾಡ್ಬೇಕು ನೋಡಿ ಗಾಯ್ಸ್. ಇವಾಗ ನಮ್ಮ ಅಕ್ಕ ಅಂತರ ಫ್ಲವರ್ ಕಟ್ ಮಾಡಿ ಕೊಟ್ಟಾಳ, ಫ್ಲವರ್ ಮಾಡತ್ತಿಲ್ಲ ಅಂದು. ಇವಾಗ ನಾನು ಫ್ಲವರ್ ಪಲ್ಯ ಮಾಡತ್ತಿದ್ದೀನಿ ನೋಡಿ ಗಾಯ್ಸ್. ಇವಾಗ ಬೆಳ್ಳುಳ್ಳಿ ಸುಲಿಬೇಕು, ಸುಲ್ದ ಆಮೇಲೆ ಅದು ಹುರ್ಕೊಂಡ್ಕೆರೆ ಪಲ್ಯ ಮಾಡಬೇಕು ನೋಡಿ ಗೈಸ್. ಈ ಕಡೆ ಅಂತರ ಸಾಂಬಾರು ಕಾವಿಗೆ ಇಟ್ಟಿದ್ದೀನಿ ಗೈಸ್. ಕೈ ಸುಡ್ತು ನೋಡಿ ಗೈಸ್. ಈ ಕಡೆ ಸಾಂಬಾರು ಕಾವಿಗೆ ಇಟ್ಟೀನಿ, ಬೆಳಗ್ಗೆನೆ ಮಾಡಿದ್ದೀನಿ. ಇವಾಗ ಮಾಡ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಇಟ್ಟು ಆದ ಸಾಂಬಾರು ಆಗ್ತದೆ ಅಂತ ಹಂಗಾಗಿ ಬಿಟ್ಟೀನಿ ಗೈಸ್. ಬರೇ ಪಲ್ಯ ಆಟೆ ಮಾಡಬೇಕು. ಕೈ ಸುಡ್ತು ಗೈಸ್. ನಿಧಾನ ನೋಡಿ ಮಾಡಬೇಕು ಅಡುಗೆ ಮಾಡಾಗ ಎಲ್ಲನೂ. ತಿಳ್ಕದಿಂಗಿ ಕೈ ಸುಟ್ಕೋಬೇಕಾಗುತ್ತೆ. ನಾ ಕುರುಡಿಗೆ ಮಾಡಿ ಇಟ್ಟಿದ್ದಾರೆ ನೋಡಿ ಗೈಸ್ ನಮ್ಮ ಅಕ್ಕ. ನೋಡ್ರಿ, ಇದೊಂದು ಫುಲ್ ಡಬ್ಬಿ, ಇದೊಂದು ಡಬ್ಬಿ ಏನೋ ಫುಲ್ ಮ್ಯಾಲ ಇಷ್ಟು ಫ್ರೈ ಇದ್ದೆವು, ಹುರ್ಕೊಂಡೆಲ್ಲ ತಿಂದಿದ್ದೆವು. ಹಂಗಾಗಿ ಸ್ವಲ್ಪ ಖಾಲಿಗಿದಾವ ನೋಡಿ ಗೈಸ್. ಇನ್ನೊಂದು ಇನ್ನೊಂದು ದೊಡ್ಡ ಬುಟ್ಟಿ ಅದ, ಅದು ಒಂದು ದೊಡ್ಡ ಬುಟ್ಟಿ ಫುಲ್ ತುಂಬದ ಅಷ್ಟು ಹಪ್ಪಳ ಮಾಡ್ಯಾಳ ನೋಡ್ರಿ ನಮ್ಮ ಅಕ್ಕ. ನೋಡಿ ಗೈಸ್, ನನ್ನ ಫೇವ್ರೇಟ್ ಹಾಗಲಕಾಯಿ ಹಾಗಲಕಾಯಿ ತಂದಾರ ಎಷ್ಟು. ಇದು ಏನ ಕಟ್ ಮಾಡಿ ಹುರಿಬೇಕು ನೋಡಿ ಗೈಸ್. ನಾ ಇದು ಹುರಿದಿದ್ದು ಭಾಳ ಇಷ್ಟ ನನ್ಗೆ. ಹುರಿದು ಫ್ರೈ ಮಾಡಿ ತಿನ್ಬೇಕು, ಭಾರಿ ಟೇಸ್ಟ್ ಆಗ್ತದ ಗೈಸ್.
ಹಾ ಗೈಸ್, ಮತ್ತ ಗೈಸ್
ನೋಡ್ರಿ ನಮ್ಮ ಅಕ್ಕ ಕಿಟಕಿಯಲ್ಲಿ ಹೆಂಗ್ ನೋಡ್ಲತ್ತಿದ್ದಾಳೆ, ಹೆಂಗ್ ನೋಡತ್ತಾರ ನೋಡಿ ಗೈಸ್. ನಾ ಬ್ಲಾಗ್ ಮಾಡ್ಲತ್ತೀನಿ, ನಮ್ಮ ಅಕ್ಕಂತ್ರ ಕಿಟಕಿಯಲ್ಲಿ ನೋಡತ್ತಿದ್ದಾಳೆ ನೋಡಿ ಗೈಸ್. ಅವಳು ಇವಾಗ ಸಾಯಂಕಾಲ ಆಗಿದ್ದಿಲ್ಲ, ಹಂಗಾಗಿ ಹೊರಗಿನ ಕಸ ಹುಡ್ಗ್ಯಾರ, ನೀರು ಹೊಡೆದು ರಂಗೋಲಿ ಹಾಕ್ಲತ್ತಾರ. ನಾ ಅಂತರ ಅಡ್ಗೆ ಮಾಡತ್ತೀನಿ ಗೈಸ್. ಇವತ್ತು ಅಡ್ಗೆ ನಾ ಮಾಡತ್ತೀನಿ, ಅಕ್ಕಿ ಕೆಲಸ ಮಾಡ್ಕೊಳತ್ತಾಳ ನೋಡ್ರಿ. ಇವಾಗ ಹಾಗಲಕಾಯಿ ಫ್ರೈ ಮಾಡಬೇಕು ನೋಡ್ರಿ. ಇವಾಗ ನಮ್ಮ ಮಮ್ಮಿ ಚಹಾ ಸೋಸಿ ಕೊಟ್ಟಾರ, ಚಹಾ ಕುಡತ್ತೀನಿ, ಚಹಾ ಕುಡಿಯೋಣ ಬರ್ರಿ. ನೋಡಿ ಗೈಸ್, ನಿಮ್ಗೊಂದು ಇನ್ನೊಂದು ಹೇಳ್ಬೇಕು. ಏನಪ್ಪಾ ಅಂದ್ರ ನಮ್ಮ ಅಕ್ಕಂದು ಇನ್ಸ್ಟಾಗ್ರಾಮ್ ಅದ ಓಪನ್ ಚಾಲು ಮಾಡ್ಯಾಳ ಇವಾಗ ಹೊಸದು ಚಾನಲ್, ಭವಾನಿ ವಿಜಯಪುರ ಅಂತ ಹೊಡೀರಿ ಇನ್ಸ್ಟಾಗ್ರಾಮ್ದಲ್ಲಿ ಹೋಗಿ ನಮ್ಮ ಅಕ್ಕನ ಫಾಲೋ ಮಾಡಿ. ನಮ್ಮ ಅಕ್ಕನ ಚಾನಲ್ಗೆ ಎಲ್ಲರೂ ಫಾಲೋ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಅಕ್ಕನ ಹೊಸ ಚಾನಲ್ ಮಾಡ್ಯಾಳ, ಸಪೋರ್ಟ್ ಮಾಡ್ರಿ ನಮ್ಮ ಅಕ್ಕಗೂ ಎಲ್ಲರೂ. ನನ್ನ ಚಾನಲ್ಗೂ
ನೋಡಿ ಗೈಸ್, ನನ್ಗೆ ಸಪೋರ್ಟ್ ಮಾಡ್ರಿ ಎಲ್ಲರೂ.
ನಮ್ಮ ಚಾನಲ್ಗೂ ಹೆಂಗೆ ಸಪೋರ್ಟ್ ಮಾಡತ್ತೀರಿ ಗೈಸ್, ಹಂಗೆ ನಮ್ಮ ಅಕ್ಕನ ಚಾನಲ್ಗೂ ಸಪೋರ್ಟ್ ಮಾಡ್ರಿ. ನಮ್ಮ ಅಕ್ಕ ಇನ್ನೂ ಬಟ್ಟೆನೇ ತೆಗ್ದಿಲ್ಲ, ಅಷ್ಟೇ ಬಿಟ್ಟಿದ್ದಾಳೆ ನೋಡಿ ಗೈಸ್. ಹೊರಗಡೆ ಸಾಯಂಕಾಲ ಆದ್ರೂ ತೆಗ್ದೇ ಇಲ್ಲ ಬಟ್ಟೆ, ಬಟ್ಟೆನೇ ತೆಗ್ದಿಲ್ಲ ನಮ್ಮಕ್ಕ. ನೋಡಿ ಗೈಸ್, ನಾ ಗ್ಯಾಸ್ ಮೇಲೆ ಫ್ಲವರ್ ಹೊರಗೆ ಇಟ್ಟಿದ್ದೆ, ನೆನಪೇ ಇಲ್ಲ. ಹಂಗೆ ಇಟ್ಕಿರ ಹೋಗಿನ ಗೈಸ್ ದಗಿಯಾಗ ಹೊರಗಡೆ. ನಮ್ಮ ಅದ್ವೀಕ್ಷ ಮತ್ತು ನಮ್ಮ ದೊಡ್ಡ ಅಕ್ಕ ಬಂದಾರ ಇವತ್ತ ಮನೆಗೆ.
ನಾ ಅಂತೂ ಇವತ್ತು ಅಡ್ಗೆ ಮಾಡತ್ತಿಲ್ಲ, ಯಾಕಂದ್ರ ನನ್ಗೆ ಅಡ್ಗೆ ಮಾಡಿ ಬ್ಯಾಸರ ಆಗ್ಯದ, ಒಲ್ಲ ಅನ್ಸತ್ತದ. ಅದಕ್ಕೆ ಇವತ್ತು ನಾ ಅಡ್ಗಿದು ಇವ್ರು ಒಪ್ಸಿ ನೋಡ್ರಿ, ಇವ್ರು ಮಾಡತ್ತಾರ ಅಡ್ಗಿ.
ಇವತ್ತು ನಾ ಮಾಡತ್ತೀನಿ ಗೈಸ್, ಆಗಲೇನೆ ಹೇಳಿ ನಿಮ್ಗೆ ನಾ ಮಾಡತ್ತೀನಿ. ಎಣ್ಣೆ ಹಾಕ್ಲಿ ಇನ್ನೊಂದು ಸ್ವಲ್ಪ?
ಹಾಕು.
ನಾ ಮಾಡತ್ತಿಲ್ಲ ನೋಡಿ ಗೈಸ್.
ಇವತ್ತು ನೀ ಬಟ್ಟಿನೇ ತೆಗ್ದಿಲ್ಲ ನೋಡಲ್ಲಿ ಹೊರಗೆ ಹಂಗೆ ಅದ.
ಇನ್ನೂ ಹಸಿ ಅದಾವ, ಯಾಕ ಆರತ್ತಿಲ್ಲ ಅವು.
ಯಾಕ ಲೇಟ್ ಮಾಡಿ ಹೋಗೋದಾಕೇನ?
ಹಾ, ಲೇಟ್ ಮಾಡಿ ಹೋಗ್ತೀನಿ. ಅದು ಮಾಡಾಗಿತ್ಲ, ಅದಕ್ಕಾಗಿ ಆರತ್ತಿಲ್ಲ ಅವು. ಇನ್ನೂ ಸ್ವಲ್ಪ ಹಸಿ ಅದಾವ, ಆಮೇಲೆ ತೆಗದ್ ತೆಗೆದು ಒಳಗೆ ಹಾಕ್ತೀನಿ, ಸ್ವಲ್ಪ ಹಸಿ ಇದ್ದೀವಿ.
ಹ್ಮ್ ಗ್ಯಾಸ್ ಮುಂದಿತ್ರ ಭಾಳ
ಹ್ಮ್ ಗ್ಯಾಸ್ ಮ್ಯಾಗ ಹಿಂಗ ಆಗ್ತದ.
ನೋಡಿ
ಏ ಪಾಪ ಬಿಡು, ಕ್ಯಾಮ್ರಾ ಬಿಡು.
ನೋಡಿ ಗೈಸ್, ನಮ್ಮ ಪಪ್ಪ ಕ್ಯಾಮ್ರಾ ಹಿಡಿಯತ್ತ ಅಲ್ಲಿ ನನ್ ಮುಖ ಕಾಣತ್ತದ, ಈಕೆ ಅಲ್ಲಿ ಕಾಣತ್ತಂದೆ ಕಸ್ಕೊಳತ್ತ ನೋಡಿ ಗೈಸ್ ನಮ್ಮ ವೃಕ್ಷ.
ಹಾ, ಬಾಳ ಚೆನ್ನಾಗ್ ಆಗತ್ತ ನೋಡ್ರಿ ನಮ್ ಬಂಗಾರಿ.
ಹ್ಮ್
ಅಲ್ಲ ಬಂಗಾರಿ, ಬಿಡಪ್ಪ ಫೋನ್.
ಹಾ ಇಲ್ಲ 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 ನೋಡಿ ಗೈಸ್, ನನ್
ಒಲಿ ಮ್ಯಾಗ ಮಾಡೋರಿಗಂತ್ರ ತೀರಾ ಹೀಟ್ ಆಗ್ತದ, ದಗಿ ಆಗ್ತದ ಬಾಳ.
ಹ್ಮ್
ಗ್ಯಾಸ್ ಮ್ಯಾಗ ಮಾಡೋರಿಗೆ ಇಷ್ಟ ಆಗತ್ತದ. ಒಲಿ ಮ್ಯಾಗ ಅಂದ್ರ ಮುಗಿದ್ ಕತಿ.
ನೋಡಿ ಗೈಸ್, ನಮ್ಮ ಅದ್ವೀಕ್ಷ ನನ್ ಬಲ್ಲಿ ಬರ್ತೀನಿ ಅಂತ ಅಂದಳತ್ತ ನೋಡಿ. ಅಡಿಗೆ ಎಲ್ಲ ಮಾಡೀನಿ, ಪೂಜೆ ಅದು ಎಲ್ಲ ಆಯ್ತು ನೋಡಿ ಗೈಸ್. ನಮ್ಮ ಅಕ್ಕಗ ಇವಾಗ ಫೋನ್ ನೋಡಕತ್ತಾಳ. ಆಕಿಗೆ ಬಿರಿಯಾನಿ ತಿನ್ನಂಗ ಅನ್ಸದತ್ ನೋಡ್ರಿ. ಮಾಡತ್ತಾರ ಬಿರಿಯಾನಿ ಅದು ನೋಡಿ ತನಗ್ ತಿನ್ನಂಗ ಅನ್ಸತ್ತದತ್ ನೋಡ್ರಿ. ಪುದೀನ ಅದು ಹೆಂಗಿದ್ದೂರ್ನು ಫ್ರಿಜ್ದಾಗ ತಿರ್ಸ್ ಮಾಡ.
ಆಯ್ತು,
ಈಗ ತಿರುಗಿ ಅಡಿಗೆ ಮಾಡ್ತೀನಿ ಇಲ್ಲ.
ಅದಕ್ಕೆ ಸಂಡೆ ಮಾಡೋಣ.
ಹ್ಮ್ ನೋಡಿ ಗೈಸ್, ಸಂಡೇ ಮಾಡ್ತಾಳತ್ತ ಚಿಕನ್. ಇದು ಇದಿನ್ನು ನೆಂದೇ ಇಲ್ಲ ನೋಡಿ ಗೈಸ್. ಇದು ನೆನೆ ಇಡಾಕ ನೆನೆ ಇಟ್ಟಿನಿ. ಕಡೆ ರೇಷನ್ ಅಕ್ಕಿ ಹಾಕಿನಿ ಅನ್ನ ಮಾಡ್ಬೇಕಂತೇಳಿ. ನೋಡ್ರಿ ನಮ್ಮ ಅಕ್ಕ ರೇಷನ್ ಅಕ್ಕಿ ಹೊಲ ಚಲೋ ಅಕ್ಕಿ ಉಣ್ತೀನಿ ಅಂದು ಚಲೋ ಅಕ್ಕಿ ಹಾಕ್ಯಾಳ ನೋಡಿ ಗೈಸ್. ಚಲೋ ಅಕ್ಕಿ ಮಾಡ್ಕೊಳತ್ತಾಳ ಅಕ್ಕಿ. ಅಕ್ಕಿನ ಅಕ್ಕಿನ ಬೊಗಣಿ ನೋಡಿ ಗೈಸ್, ಚಾ ಬೊಗಣಿದಾಗ ಹಾಕ್ಯಾಳ ನೋಡ್ರಿ ಅಕ್ಕಿ.
ಮತ್ತ್ ನನ್ಗೆ ಎಷ್ಟ್ ಬೇಕು ಅಷ್ಟ್ ಹಾಕಿಲ್ಲ ನಾನು, ನನ್ಗೆ ಎಷ್ಟ್ ಆಗ್ತದ ಅಷ್ಟ್ ಹಾಕೊಂಡಿನ ನೋಡಿ ಗೈಸ್. ನಾ ರೇಷನ್ ಅಕ್ಕಿ ಊಟ ಮಾಡ್ತೀನಿ ಅಂತಂದ್ರ ಆದ್ರ ನಂಗ ಜಾಸ್ತಿ ಹೋಗಲ್ಲ ಒಂಥರ ಊಟ ಹೆಚ್ಚಿಗೆ ಬಂದಂಗ ಒಂಥರ ಒಲ್ ಅನ್ಸ್ತದ ಊಟ ಮಾಡಕ. ಒಂದು ಉಣಾನ ಒಂಥರ ಥರ ಆಗ್ತದ ನಂಗೆ. ಅದಕ್ಕೆ ಅದು ಚಲೋ ಅಕ್ಕಿ ಉಣ್ತಿ, ಚಲೋ ಅಕ್ಕಿ ಹಾಕೊಂಡೆ ನೋಡ್ರಿ ಗೈಸ್.
ಚಿಕ್ಕಡಿ ಪಲ್ಯ ಮಾಡೀನಿ, ತಿರ್ಲಿಕ್ಕೆ ಬರ್ಲೈತಲ್ ಮ್ಯಾಲೆ ನೋಡಿ ಗೈಸ್. ಫ್ಲವರ್ ಪಲ್ಯ ಮಾಡೀನಿ. ಈ ಕಡೆ ಇದ್ರ ಸಾಂಬಾರ್ ಐತಿ, ಈ ಕಡೆ ಅನ್ನ ಮಾಡಕ್ ಇಟ್ಟೀನಿ. ಇವನ್ನ ಹುರ್ದೇ ಇಲ್ಲ, ಇವು ಹುರಿಬೇಕು.
ನಂಗದ ಇವತ್ತು ಫುಲ್ ರೆಸ್ಟ್ ರೆಸ್ಟ್ ರೆಸ್ಟ್. ನಾ ಅಡಿಗೆ ಮಾಡ ಏನ್ ಅಡಿಗೆ ಮಾಡೇ ಇಲ್ಲ, ಅಡಿಗೆ ಸರಿನೂ ಇಲ್ಲ. ಅನ್ನ ಇಷ್ಟು ಇಟ್ಕೊಂಡು ಆಯ್ತು, ಬಟ್ಟೆ ಬಾಂಡೆ ಮಾಡೀನಿ ಆಯ್ತು. ನಂಗ ಅಡಿಗೆ ಮಾಡಿ ಬೇಸರ ಆಗೈತಿ ಗೈಸ್, ಅದಕ್ಕೆ ನಮ್ ತಂಗಿ ಮಾಡಕ್ ಹಚ್ಚಿ ನೋಡ್ರಿ ನಾನು.
ಇವತ್ತಲ್ರಿ ಗೈಸ್, ಮೂರ್ ನಾಲ್ಕ್ ದಿನ ಆಯ್ತು ಅವಳು ಬಟ್ಟೆ ಬಾಣೆ ಮಾಡ್ತಾಳ, ನಾ ಅಡಿಗೆ ಮಾಡತ್ತೀನಿ ನೋಡಿ ಗೈಸ್.
ಹಾ ಹಾ ಕರೆ ನಿಜ ನಿಜ. ಇದು ನಾ ನೋಡಿ ಗೈಸ್, ನನಗೆ ಎಷ್ಟು ಜನ ಎಷ್ಟು ಮಂದಿ ಬಂದ್ರು ನಮ್ಮ ಮನೆ ನಾನೇ ಮಾಡ್ತೀನಿ ಗೈಸ್ ಅಡಿಗೆ. ಅದಕ್ಕೆ ನಾವು ಮಾಡಿ ಮಾಡಿ ಬ್ಯಾಸರ ಅಂತೇಳಿ ಈಗ ಅಕ್ಕ ಹಂಗೆ ರೆಸ್ಟ್ ತಗೋಬೇಕಂತ ಕೇಸಿ ಇವತ್ತು ಎಷ್ಟು ಮೂರ್ ನಾಲ್ಕು ದಿನ ಆಯ್ತು ನೋಡಿ ಗೈಸ್, ನಾಲ್ಕು ದಿನ ಆಯ್ತು ರೆಸ್ಟ್ ಮಾಡತ್ತೀನಿ. ರೆಸ್ಟ್ ಅಂದ್ರೆ ಫುಲ್ ರೆಸ್ಟ್ ಇಲ್ಲ, ಮ್ಯಾಗಿನ ಕೆಲಸ ನಾ ಮಾಡ್ಕೊಳತ್ತೀನಿ, ಅಡಿಗೆ ಈಕಿ ಮಾಡ್ಕೊಳತ್ತಾಳ ನೋಡಿ ಗೈಸ್. ಬಟ್ಟಿ ಬಂಡೆ ನಾನು, ಅಡಿಗೆ ಈಕಿ.
ನೋಡಿ ಗಾಯ್ಸ್, ಅವಳು ನಾಲ್ಕು ದಿನ ರೆಸ್ಟ್ ತಗೊಂಡಾಳ. ಆಯ್ತು, ನಾಳೆ ಆಕಿ ಹಚ್ತೀನಿ ಅಡಿಗೆ ಮಾಡಾಕ.
ಡನ್.
ಊಟ ಮಾಡ್ಲಾಕತ್ತಿದ್ದೇವೆ, ಇನ್ನೂ ಮಾಡಿಲ್ಲ, ತಾಟ್ ಮಾಡತ್ತಾರ ಊಟಕ್ಕೆ. ನೋಡಿ ಗಾಯ್ಸ್, ಎಲ್ಲ ನಮ್ಮ ಅಕ್ಕ ತಂದಿಟ್ಟಾಳ. ಊಟ ಮಾಡಬೇಕು ಇವಾಗ. ನೋಡ್ರಿ, ಇದು ಹುರಿದಿದ್ದೆವು, ಹುರಿದೀನಿ. ನಮ್ ನಾವು ಹುರಿಯತ್ತದ ಮತ್ತು ನಮ್ಮ ಅಕ್ಕ ನಮ್ಮ ಅಕ್ಕನೂ ಹುರಿದವ್ರಿ ಗಾಯ್ಸ್.
ಆ ಚಮಚದಾಗೆ ಸ್ವಲ್ಪ ಉಪ್ಪು ಹಾಕ್ತೀನಿ.
ಯಾರಾಗ ಇದಕ್ಕೆ ಹಾಕಿಲ್ಲೇನು? ಮಿಕ್ಸ್ ಮಾಡಬೇಕು. ನೋಡಿ ಗಾಯ್ಸ್, ಮೆಂತಿ ಪಲ್ಯ, ಕಾಯಿ ಪಲ್ಯ ತಂದಾರಲ್ಲ, ಓ ನೆನಪಾರಿ ಬಂದ ಕರ್ಬೇವು ಕೊತ್ತಂಬರಿ ತಂದಾರ, ಕರ್ತಂಬರಿ ತಂದಾರ,
ಏನ್ ನಾಳೆ ತರಿಸೋದೈತ
ನೆನಪಾರಿ ಅದು.
ಮಮ್ಮಿ ಕರಿ, ಮಮ್ಮಿ
ಮಮ್ಮಿ ಊಟ ಊಟಕ್ಕೆ ಬರ್ರಿ, ಊಟಕ್ಕೆ
ಬಾ. ಬಾಯ್ ಗೈಸ್,
ಉಣ್ಣಕ್ ಬರ್ರಿ, ಉಣ್ಣಕ್.
ಉಣ್ಣಕ್ ಬರ್ರಿ, ಉಣ್ಣಕ ನಮ್ಮ ಮನೆ. ಬಾಯ್ ಗೈಸ್, ಊಟ ಮಾಡ್ತೀವಿ ಆಮೇಲೆ.
ಹಿಡಿ, ಇದು ಕಟ್ ಮಾಡಿ ಮೆಂತಿ ಪಲ್ಯ.
ಹಿಡಿದು ಬಚ್ಚಡಿ ಕೈ ಕಟ್ಟಾಗಿತ್ತು ನೋಡುವ ಬಳೆಲೈತಿ.
ಐತಿ.
ಈಗ ನಾ ಇಷ್ಟ
ಅದಕ್ಕೆ ಸಿಕ್ಕ ಕಾಣಿಲ್ಲ ಅದು. ನೋಡಿ ಗೈಸ್, ಈಗಿಂದ ಅನ್ನ ರೆಡಿ ಆಗಿದೆ. ಎಷ್ಟು ದೊಡ್ಡ ಬೊಗಣಿದಾಗ ಮಾಡ್ಯಾಳ ನೋಡ್ರಿ.
ಸಿಂಗಲ್ ಮಾಡಪ್ಪ ಹೊಡ್ತೀನಿ. ಮತ್ತ ಇದು ಕೊಡು.
ಏ ಇದು ಒಂದು ಅದು ಶಿವಣ್ಣನ ಪಿಕ್ಚರ್ ಐತಲ್ಲ, ಅದು ಹಿಂಗ್ ಕೈ ಹಿಂಗೆ ಒಂದ್ ಸ್ವಲ್ಪ ಕ್ಯಾಮ್ರಾ ಹಿಡಿ ತೋರಿಸ್ತೀನಿ.
ಹ್ಮ್
ಅದ ಶಿವಣ್ಣನ ಪಿಕ್ಚರ್ ಐತಿ, ಹಿಂಗ್ ಹಿಂಗ್ ಮಾಡ್ತಾರಲ್ಲ ಅದು ಅಲ್ಲ ಶಿವಣ್ಣ.
ಹ್ಮ್ ಹ್ಮ್ ಹ್ಮ್
ಹಾ, ಕಾಂಚನ ಹಂಗ ಅವ ಎನ್ಕ ಮಾಡ್ತಂದ್ರ ಶಿವಣ್ಣ ಹಂಗೆ ಹಿಂಗೆ.
ಹ್ಮ್
ನಿನ್ಗ ಮಾಡ್ತೀನಿ ಬಾ. ಸ್ಪೀಡ್
ಮಾಡು.
ಕೈಗೆ ಇದಾಯ್ತ ಗೊತ್ತಿಲ್ಲ.
ನೋಡು ಮಮ್ಮಿ.
ಹಾಯ್, ಗುಡ್ ಮಾರ್ನಿಂಗ್. ನೋಡಿ ಗಾಯ್ಸ್, ಬೆಳಗಡೆದು ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡಿ ನಾ ಇವಾಗ. ನೋಡಿ ಗಾಯ್ಸ್, ಎಲ್ಲ ಅಡುಗೆ ಅಂತ ಮಾಡೀನಿ. ಬೆಳಗ್ಗೆ ಬೇಗ ಎದ್ದಿದ್ದೆವು, ಬ್ಲಾಗ್ ಮಾಡೋಕೆ ಸ್ವಲ್ಪ ಲೇಟ್ ಆಯಿತು. ಇಲ್ಲಿ ಅಂತ ಹಿಟ್ಟು ನಾದಿ ಇಟ್ಟಿನಿ ಗಾಯ್ಸ್, ಇನ್ನೂ ಚಪಾತಿ ಮಾಡಿಲ್ಲ, ಚಪಾತಿ ಮಾಡಬೇಕು ಇವಾಗ. ಸ್ವಲ್ಪ ಅಂಗಡಿಗೆ ಹೋಗಿ ಬರ್ಬೇಕು, ಹಾಲಿನ ಪ್ಯಾಕೆಟ್ ತರಬೇಕು ಗಾಯ್ಸ್. ಇವಾಗ ಅಂಗಡಿ ಹೋಗ್ತಾ ಇದ್ದೀನಿ. ನೋಡ್ರಿ, ನಮ್ಮ ಅಕ್ಕ ಇವಾಗ ಬಟ್ಟೆ ತೊಳೆದು ಹಾಕತ್ತಾಳ ನೋಡ್ರಿ. ನೀರು ಬಂದಾವೇನ?
ಹಾ, ಮತ್ತೆ ನೀರ್ ಬಂದಾವ.
ನೋಡಿ ಗೈಸ್, ನೀರ್ ಬಂದಾವ ಇವಾಗ. ಎಷ್ಟು ದಿನ ಆಯ್ತು ನೀರ್ ಬರ್ಲಾರ್ದ?
ಎಂಟೊಂಬತ್ತು ದಿನ.
ಎಂಟೊಂಬತ್ತು ದಿನ ಆಯ್ತು ನೋಡಿ ಗೈಸ್, ನೀರೇ ಬಂದಿಲ್ಲ. ಇವಾಗ ನೀರ್ ಬಂದಾವ. ರಂಗೋಲಿನ ಕೆಟ್ಟದ್ ನೋಡ್, ರಂಗೋಲಿನ ಕೆಟ್ಬಿಟ್ಟದಕ್ಕಿಂದು. ನೀರ್ ತುಂಬ್ದಂಗ ಅಂತಾರೆ ಗೈಸ್. ನೀರ್ ಚೆಲ್ಲಾರ ಅಳ್ಸ್ಬಿಟ್ಟದ ರಂಗೋಲಿ. ನೋಡ್ರಿ, ಇವಾಗ ಅಂಗಡಿ ಹೋಗೋನು. ನೋಡಿ ಗೈಸ್, ಮಾತಾಡ್ಕೊತು ನೆನಪೇ ಅರೀನಿ ನೋಡ್ರಿ, ಹಂಗೆ ಹೊಂಟಿನಿ ಬರೆಯೋದಲ್ಲಿ. ನೋಡಿ ಗೈಸ್, ಇವಾಗ ಅಂಗಡಿ ಹೋಗಿ ಬಂದ. ಹಾಲಿನ ಪ್ಯಾಕೆಟ್ ತರ್ಲಿಕ್ಕೆ ಹೋಗಿದ್ನ, ಹಾಲಿನ ಪ್ಯಾಕೆಟ್ ಇಲ್ಲ ಅಂದ್ರು. ಹಂಗಾಗಿ ಬಿಸ್ಕಿಟ್ ತಂದೀನಿ ನೋಡಿ ಗೈಸ್, ಚಾ ತಿನ್ನಕ. ಇನ್ನೂ ಚಾ ಕುಡ್ದಿಲ್ಲ, ಹಂಗಾಗಿ ಬಿಸ್ಕಿಟ್ ತಂದೀನಿ ಗೈಸ್. ನೋಡ್ರಿ, ಮಕ್ಕನ ಬಟ್ಟೆ ಇವಾಗ ಹಾಕೋದಾಯ್ತು. ಮತ್ತು ಅಕ್ಕಿ ನಾವು ಕೂಡಿ ಚಾ ಬಿಸ್ಕಿಟ್ ಇರ್ತೇವೆ ಗೈಸ್. ಆಮೇಲೆ ಚಪಾತಿ ಮಾಡಬೇಕು.
ಈ ಥರ ಎಷ್ಟ ಚಂದ ಅನ್ಸಲ್ಲ ನನಗೆ. ನನಗೆ ಏನು ಹಿಂಗೆ ಇಕ್ಕೋಬೇಕಂತ ಇಷ್ಟ, ಆದ್ರೆ ಚಂದ ಕಾಣಲ್ಲ, ಆದ್ರೆ ಇಕ್ಕೋತೀನಿ.
ಸ್ವಲ್ಪ ನಮ್ಮ ಮನ್ಯಾಗ ಜಾಸ್ತಿ ಅಡುಗೆ ಆಕಿನೇ ಮಾಡೋದು ಗೈಸ್, ನಾ ಮಾಡಲ್ಲ. ನಾನು ಬರೇ ಕೆಲಸ ಮಾಡ್ಕೋತೀನಿ. ಬಟ್ಟೆ ಬಂದೆ ಮ್ಯಾಲಿನ ಕೆಲಸ ನಾ ಮಾಡ್ಕೋತೀನಿ. ಇವಷ್ಟು ಅಡುಗೆ ಮಾಡ್ತಾರೆ ಗೈಸ್. ಇವಾಗ ಊಟ ಮಾಡಕತ್ತಿದ್ದೇವೆ ಎಲ್ಲರೂ ಕೂತು. ನಿನ್ನೇನೋ ಮೊದ್ಲು ನಿನ್ನೇನೋ ಮೊದ್ಲೇ ಕೂತಳು ಊಟ, ಇವತ್ತು ಮೊದ್ಲೇ ಕೂತಾಳ ನೋಡಿ ಗೈಸ್.
ಸ್ವಲ್ಪ ಹಾಕೋಣ.
ನೋಡಿ ಗೈಸ್, ಸುಸ್ಲಿ ಬದ್ನಿಕಾಯಿ ಪಲ್ಯ ಮಾಡಿ. ಸಾಯಂಕಾಲ ಆಗಿದೆ ನೋಡ್ರಿ. ಇವಾಗ ರೆಡಿ ಆಗಿನಿ. ಎಲ್ಲಿ ಹೋಗ್ತಾ ಇದ್ದೀನಿಯಪ್ಪ ಅಂದ್ರೆ ಅಲ್ಲಿ ಇಲ್ಲಿ ಹೊರಗಡೆ ಎಲ್ಲಿ ಏನೂ ಇಲ್ಲ. ಮತ್ತು ಇನ್ನೊಂದು ಸರ್ತಿ ಅಂಗಡಿಗೆ ಹೋಗ್ತಾ ಇದ್ದೀರಿ ಗಾಯಸ್. ನಾನು ಹೊರಗಡೆ ಹೋಗ್ಬೇಕಂತೇಳಿ ತಯಾರೆಲ್ಲ ಆಗಲ ಆಗಕತ್ತಿದ್ದೇವ್ರಿ ಗಾಯ್ಸ್ ನಾವು. ಮತ್ತು ಹೊರಗೆ ಜಾಸ್ತಿ ಬಿಸಿಲಿರೋದ್ರಿಂದ ಹೋಗಕ್ಕೆ ಮನ್ಸು ಆಗ್ತಾ ಇಲ್ಲ ಹೊರಗೆ.
ಎಲ್ಲ ತೋರಿಸ್ತಿ.
ಹ್ಞೂ, ಮತ್ತೆ ರಿಯಲ್ ಸ್ಟೋರಿನೇ ಐತಿ ನಮ್ದು.
ಗೊತ್ತದ, ಅದನ್ನ ಏನಾರ ಮಾಡ ಮುಂದೆ ಬರ್ತಿ ಕ್ಯಾಮ್ರಾ ತಗೊಂಡ್ಕೆ.
ಹ್ಮ್ ಒಂದ್ ತೋರ್ಸ್ಬೇಕಲ್ಲ.
ಹಾ, ಅದೇ ನನ್ನ ಇರ್ತದೆ. ಮತ್ತೆಂತ ನೋಡಿ ಗೈಸ್, ಎಲ್ಲ ಈಕಿ ಹಿಂಗ್ ಮಾಡ್ತಾ ನೋಡಿ ಗೈಸ್, ನೋಡಿ ಗೈಸ್, ಹಂಗ ಗೈಸ್, ಹಿಂಗ ಗೈಸ್ ಅನ್ಕೋತ ಮತ್ತೆಲ್ಲ ತೋರಿಸ್ತಿ. ಮತ್ತೆ ಊಟಕ್ಕೆ ತಾಟ್ ತಾಟ್ ಹಾಕೊಂಡು ಏನ್, ಅಯ್ಯೋ ದೇವ್ರೆ.
ಊಟ ಮಾಡಾಗ.
ಹ್ಮ್ ಊಟ ಊಟಕ್ಕೆ ತಾಟ್ ಹಾಕೊಂಡ್ ಊಟ ಮಾಡತ್ತಿರ್ತೀನಿಲ್ಲ, ಅವಾಗ ನಾ ಹಂಗೆ ಅಂತಿ ಬಂದ್ ನೋಡಿ ಗೈಸ್, ಈಕಿ ಫಸ್ಟ್ ಕೂತಾಳ ಊಟಕ್ಕ ಹಂಗ ಹಿಂಗ.
ಮತ್ತೆ ನನ್ಕಿತ್ ಫಸ್ಟ್ ನೀನೇ ಕೂತಿರ್ತಿ ಊಟಕ್ಕ, ಹಂಗಾಗಿ ಹೇಳ್ತೀನಿ. ನಾ ಇನ್ನ ತಾಟ್ ಮಾಡ್ಕೊಳತ್ತಿರ್ತೀನಿ, ಅವಾಗ ಫಸ್ಟ್ ಕುಂಡಿರ್ತಾಳ್ರಿ ಗೈಸ್. ಹಂಗಾಗಿ ಹೇಳಿ ಹೇಳ್ತೀನಿ ನಿಮಗ. ಈಕಿ ಇದ್ರ ಬೈತಾಳೆ ಬಂದು ಆಮೇಲೆ.
ಇಲ್ಲ. ನೋಡ್ರಿ, ಹಂಗಲ್ಲ, ನಮ್ಮ ಮನ್ಯಾಗ ಎಲ್ಲಾರು ಕೂಡೆ ಊಟ ಮಾಡ್ತೀವಿ ನಾವು. ಅದಕ್ಕಾಗಿ ಎಲ್ಲಾರು ಕೂಡೆ ಊಟ ಮಾಡತ್ತಿರ್ತ. ನಾವ್ ಒಮ್ಮೆ ನಾನು ಫಸ್ಟ್ ಹಾಕಿ ಕೊಟ್ಟಿರ್ತಾಳ, ಆಮೇಲೆ ಹಾಕೊಂಡ್ ಕೂತಿರ್ತೀನಿ. ಕಿ ಆಮೇಲೆ ಹಿಂದ್ಗಡೆ ತಗೊಂಡು ನಾ ಎಲ್ಲ ಹಾಕೊಂಡು ಊಟ ಮಾಡೋದು. ಆಮೇಲೆ ಕ್ಯಾಮ್ರಾ ಚಾಲು ಮಾಡಿ ಹಿಡಿತಾ, ನಾ ಹಿಡಿತಾ ಫಸ್ಟ್. ನೋಡಿ ಗೈಸ್, ಊಟ ಮಾಡೋದ ಹಂಗ ಅಂತ ಹೇಳ್ತಾ.
ನೋಡಿ ಗಾಯ್ಸ್, ಇದ್ದಿದ್ದಂಗೆ ತೋರಿಸ್ಬೇಕು.
ಹ್ಮ್ ನೋಡ ಹೆಂಗಾಗ್ಯ ಮಸ್ತ್.
ಇದು ಗ್ಲಾಸ್ ಇದು ಆಗ್ಯದ ಅನಿಸ್ತು, ಇಟ್ಬೇಕು.
ಹ್ಮ್ ಇದು ಇಲ್ಲ.
ಹಾಂ.
ಸ್ವಲ್ಪ ಸೀಟ್ ಬೇಕು. ಓ, ಅಂಗಡಿಗೆ ಹೋಗಿ ತೊಂಬ ಹೋಗಿ ಜಲಿ ಅಂತ ತೊಗೊಂಬರ್ತೀವಿ.
ನಾ ಬ್ಲಾಗ್ ಇವಾಗ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಬ್ಲಾಗ್ನಲ್ಲಿ ಸಿಗೋಣಂತ. ಬಾಯ್.